ಸಂದ್ರೆ ಯಾರ ದೋ ಹಿಡಿಲಾಗ ಹೆಂಗಿರುತ್ತೆ पण घणो भड़क बरोबर
ವಿಚಾರ ವಿಚಾರ काय केना
तो टेन्शन लेते
ಹಾಕ್ಬೇಕು.
ಹಾ ನಾಗೇಶ್.
ಚಾಮನಳ್ಳಿ ತಾಂಡದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಅಂದರೆ ನಮ್ಮ SevalalJayanti ಉತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಚಾಮನಹಳ್ಳಿ ತಾಂಡದಾಗ ಐದು ದಿನದಿಂದ ಪೂಜಾ ಕಾರ್ಯಕ್ರಮ ಇಟ್ಟು ಮತ್ತು ಇವತ್ತು ನಾವು ರಕ್ತದಾನ ಮಾಡಿ ನಾಳೆ ನಮ್ಮ ರವಿವಾರ SevalalJayanti ಇದೆ ಮತ್ತು ಇದು ಜಯಂತಿ ಪ್ರಯುಕ್ತವಾಗಿ ಒಂದು ಇಪ್ಪತ್ತೈದು ಜನಗಳು ಯುವಕರು ರಕ್ತದಾನವನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಇದು ಧಾರ್ಮಿಕ ಕೆಲಸ ಇದೆ, ಎಲ್ಲರೂ ರಕ್ತದಾನ ಶ್ರೇಷ್ಠ ದಾನ ಅಂತ ಹೇಳ್ತಾ ಇದ್ದಾರೆ. ಅದ್ರ ಸಲುವಾಗಿ ನಾವು ನಮ್ಮ ತಾಂಡದಲ್ಲಿ ಒಂದು ಚಿಕ್ಕದು ಒಂದು ನಮ್ಮ ಕಡೆ ಆದಷ್ಟು ಪ್ರಯತ್ನ ಮಾಡಿದ್ದೀವಿ.